ಅವರೆಲ್ಲ ನಾಟಕದ ಆಟ ಸರ್. ಸುಮಲತನೂ ಅಷ್ಟೇ, ರಮ್ಯನೂ ಅಷ್ಟೇ. ಇವರೆಲ್ಲ ಬಂದಾಗ ಮಾತ್ರ ಪಬ್ಲಿಕ್ ಬೇಕು. ಬೇರೆ ಟೈಮಲ್ಲಿ ಪಬ್ಲಿಕ್ನ ಕೇವಲವಾಗಿ ಮಾಡ್ತಾರೆ. ಹೋದ ಸತಿ M P election ನಿಂತು ಸುಮಲತಾ ಅವರು ಬಿ ಜೆ ಪಿ ದಳ, ಕಾಂಗ್ರೆಸ್ಸು ಎಲ್ಲ ಪಕ್ಷದಿಂದ ನಿಂತಿದ್ರೆ ಅವ್ರು ಗೆಲ್ಲಕ್ಕೆ ಸಾಧ್ಯ ಇಲ್ಲ, ಸಾಧ್ಯನೇ ಇಲ್ಲ ಸರ್. ಇವತ್ತು ಇವಾಗ ನಿಂತ್ಕೊಳ್ಳಿ, ಅವರೇ ನಿಂತ್ಕೊಳ್ಳಿ. ಇವಾಗ ನಿಖಿಲ್ ಕುಮಾರಸ್ವಾಮಿ ಅವರೇ ನಿಂತ್ಕೊಳ್ಳಿ, ಕಾಂಗ್ರೆಸ್ಸಿಂದನೂ ಒಂದು ಸೀಟ್ ಹಾಕಲಿ, ಮೂರು ಪಕ್ಷದಿಂದ ಒಂದು ಸೀಟ್ ಹಾಕ್ಬಿಟ್ಟು ಗೆದ್ದುಬಿಡ್ಲಿ, ಗೆಲ್ಲಕ್ಕೆ ಸಾಧ್ಯ ಇಲ್ಲ. ಅವತ್ತು ಎಲ್ಲರೂ ಸೇರ್ಕೊಂಡ್ರು, ದಳದವರು ಬಿ ದಳದವರು, ಬಿ ಜೆ ಪಿಯವರು, ಕಾಂಗ್ರೆಸ್ ಅವರು ಎಲ್ಲ ಸೇರ್ಕೊಂಡಿದ್ದೇನೆ ಹಿಂಡ್ಬಿಡ್ರು. ಯಾರಿಗೆ? ಕುಮಾರಸ್ವಾಮಿ ಅಲ್ವೇ?
ಇಲ್ಲ ಅಂದ್ರೆ ನಿಖಿಲ್ ಕುಮಾರಸ್ವಾಮಿ ಅವರು ಗೆಲ್ತಿದ್ರು.
ಆವಾಗ್ಲೂ ಗ್ಯಾಸು ಗೆಲ್ಲದೇನೆ. ಮೂರು ಪಕ್ಷ ನಿಂತ್ಕೊಂಡಾಗ ಚಾಲೆಂಜಾಗಿ ನಡೆಯುತ್ತೆ. ಅವ್ರವ್ರ ಪಕ್ಷಕ್ಕೆ ಅವ್ರವ್ರದ ಆದ ಓಟ್ಗಳು ಅವ್ರಿಗೆ ಮಾಡ್ತಾರೆ. ಮೂರು ಜನ ಸೇರ್ಕೊಂಡು ಒಬ್ಬರ ಮೇಲೆ ಅದಕ್ಕೆ ಬಿಟ್ರೆ ಅಷ್ಟು ಫೈಟ್ ಕೊಟ್ಟಿದ್ದಾರೆ. ನಾನು ಈ ಪಕ್ಷ ಆ ಪಕ್ಷ ಅಂತ ನಾನು ಮಾತಾಡ್ತಿಲ್ಲ. ನಮಗೆ ಮಂಡ್ಯದವರು, ನಾವು ತಾಲೂಕು, ನಾವು
ಆದರೂ ಅಂತರ ಕಡಿಮೆ, ಗೆಲುವಿನ ಅಂತರನೂ ಕಡಿಮೆ. ತುಂಬ ಫೈಟ್ ಕೊಟ್ಟಿದ್ದಾರೆ.
ಯಾರು ಸರ್ ಫೈಟ್ ಕೊಟ್ಟಿದ್ದಾರೆ ಸರ್. ಕಾಂಗ್ರೆಸ್ ನಿಂತಿತ್ತ ಸರ್? ಬಿ ಜೆ ಪಿ ನಿಂತಿತ್ತಾ? ಇಲ್ಲ. ದಳದವರೇ ಅವರು ಮೋಸ ಮಾಡಿದ್ರು, ಜೊತೆಯಲ್ಲಿ ಇತ್ಕೊಂಡೇ ಮೋಸ ಮಾಡಿದ್ರು ಅಲ್ವೇ? ಇನ್ನು ಬಿ ಜೆ ಪಿಯವರು ಸೇರ್ಕೊಂಡ್ರು ಅವ್ರ ಜೊತೆಗೆ, ಆಮೇಲೆ ಕಾಂಗ್ರೆಸ್ ಅವ್ರ ಜೊತೆ ಸೇರ್ಕೊಂಡ್ರು. ಯಾರು ಹೊಡ್ತಾ ತಡೀತಾರೆ?
ಫಿಲ್ಮ್ ಆ್ಯಕ್ಟರ್ಗಳು ಬೇರೆ ಸರ್.
ಫಿಲಮ್ ಆಕ್ಟ್ರು ಬಿಡಿ ಸರ್, ಇವತ್ತು ಬರ್ತಾರೆ ಹೋಯ್ತಾರೆ, ಅವ್ರಿಗೆಲ್ಲ ಓಟ ಲಾಯಕ್ಕೂ ಅಲ್ಲ ಅವರು, ನಮ್ಮ ಕರ್ನಾಟಕದಲ್ಲಿ ಲಾಯಕ್ಕಲ್ಲ. ಇವಾಗ I S ಆಗಿರ್ಬೋದು, ದರ್ಶನ್ ಆಗಿರ್ಬೋದು ಅಲ್ವೇ? ಅವರೆಲ್ಲ ಸುಮ್ಮ ಬಂದವರೇ ಸರ್. ಅವ್ರಿಗೆ ನೋಡಿ ಓಟ್ ಹಾಕ್ಬಿಟ್ರೆ ಜನ ಇಲ್ಲ ಇವತ್ತು. ಸುಮ್ಮನೆ ಬುದ್ಧಿವಂತರವರೇ ಸರ್, ಅವ್ರು ನೋಡ್ಬಿಟ್ರೆ ಓಟ್ ಹಾಕ್ಬಿಟ್ರೆ ಸರ್.
ಸರಿ, ಈಗ ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರ ಆಡಳಿತ ಹೇಗಿದೆ?
ಚೆನ್ನಾಗಿದೆ ಸರ್, ಎಲ್ಲ ಚೆನ್ನಾಗಿದೆ ಅವ್ರದ್ದು. ಮೋದಿಯವರಿದ್ದರೆ ಒಂದು ಹಿಂದೂತ್ವ ಉಳಿಯುತ್ತೆ. ಇವಾಗ ಮುಸ್ಲಿಮ್ಸ್ ಆಗ್ಬೋದು, ನಮ್ಮ ಹಿಂದೂ ಆಗ್ಬೋದು. ಸಿದ್ದರಾಮಯ್ಯವರು ಬರೀ ಅವ್ರಿಗೆ ಸಪೋರ್ಟ್ ಮಾಡೋದು, ಅವ್ರನ್ನೇ ಎತ್ಲಿಕ್ಕೋದು, ಈ ಥರ ಮಾಡ್ತಾರೆ. ಯಾಕೆ ಬೇಕು? ಇವಾಗ ಮ ಇವಾಗ ಮ ನಿನ್ನೆ ಹೇಳಿದ್ರು ರಾಮಂದ್ರ ನಾವು ಹೋಗ್ತೀವಿ, ನಾವು ಬರ್ತೀವಿ, ನಾವು ಕಟ್ಟಿದ್ದೀವಿ ಅಂತ. ಅದೇ ಇಪ್ಪತ್ತೆರಡನೇ ತಾರೀಕು ನೀವು ಯಾಕೆ ಹೇಳಲಿಲ್ಲ? ಹೇಳು ರೀ ಸರ್. ಇವಾಗ ಕೋಟ್ಯಾಂತರ ಜನಕ್ಕೆ ರಾಮ ಸೇರೋನೆ. ಬಿ ಜೆ ಪಿಯವರು ಒಬ್ರದೇ ಆಸ್ತಿ ಅಲ್ಲ, ಕಾಂಗ್ರೆಸ್ ಒಬ್ರದೇ ಆಸ್ತಿ ಅಲ್ಲ, ದಳದ ಒಬ್ರದೇ ಅಲ್ಲ, ಎಲ್ಲಾರ್ದು ಹೋಗೈತೆ. ಇದೇ ಇಪ್ಪತ್ತೈದು ವರ್ಷದಲ್ಲಿ ನಾನು ಕಾರ್ಯಕರ್ತನಾಗಿ ದೇವಸ್ಥಾನದಲ್ಲಿ ರಾಮಂದಿರದಲ್ಲಿ ಇಟ್ಟಿಗೆ ಮಡಗಿ ಪೂಜೆ ಮಾಡಿದ್ವಿ.
ಅಲ್ವೇ? ಪರಮೇಶ್ ಅಂದ್ಬಿಟ್ಟು ಇಲ್ಲೊಬ್ಬರು ಲೀಡ್ರ್ ಇದ್ದಾರೆ, ಅವರು ಮಾಡ್ರಪ್ಪ ಅಂತ ಕೊಟ್ಟಿದ್ರು, ಮಾಡಿದ್ವಿ. ನಮ್ಮ ಕೈಯಲ್ಲಾಗಿದ್ದು ಪೂಜೆ ಮಾಡಿ ರೈಲ್ವೆ ಸ್ಟೇಷನ್ಗೆ ತೊಗೊಂಡೋಗಿ ಕೊಟ್ಟಿದ್ವಿ. ಅಯೋಧ್ಯೆಗೂ ಅದನ್ನು ತಲುಪಿಸಿದ್ರು ತಲುಪಿಸಿದ್ರು ಹೋಗುತ್ತೆ ಅಂದರು. ಅದಾಯಿತು ಬಿಡ್ತು. ಇವಾಗ ಏನೋ ಒಂದು ಒಳ್ಳೆ ಕೆಲಸ ಆಯಿತು, ನೀವು ಸೇರ್ಕೊಳ್ಳಿ, ಕಾಂಗ್ರೆಸ್ಸವರು ಸೇರ್ಕೊಳ್ಳಿ ಸ್ವಾಮಿ, ಎಲ್ಲ ಸೇರ್ಕೊಳ್ಳಿ, ಎಲ್ಲರೂ ಜೈ ಅನ್ನಿ. ಇವ್ರಿಗೆ ಒಂಥರ ಜೈ, ಇವ್ರಿಗೆ ಒಂಥರ ಜೈ ಮಾಡಿದ್ರೆ ಯಾರು ಜನ ಯಾರ ಥರ ಮಾಡ್ತಾರೆ? ದಡ್ಡರು ಇರ್ತಾರೆ, ಬುದ್ಧಿವಂತರು ಇರ್ತಾರೆ. ಜನಕ್ಕೆ ಯಾವ ಟೈಮಲ್ಲಿ ಹೆಂಗೆ ಎಳ್ಕೋಬೇಕು ಅಂತ ಈ ದುಡ್ಡೆಲ್ಲ ಆಟ ಆಡಿಸ್ಬಿಡ್ತಾರೆ. ಆದರೆ ಜನಗಳು ತಿಳ್ಕೊಂಡು ಅರ್ಥ ಮಾಡ್ಕೊಂಡು ಬಿ ಜೆ ಪಿಗೆ ವೋಟ್ ಮಾಡಿದ್ರೆ ನಾವು ಬದುಕ್ಬೋದು, ನೀವು ಬದುಕೋಬೋದು, ಮೀಡಿಯಾದವರು ಬದುಕೋಬೋದು, ನಾವು ಬದುಕೋಬೋದು. ಜನತೆ ಎಲ್ಲರೂ ಒಂದು ಒಳ್ಳೆ ಪಕ್ಷ ಯಾರು ಚೆನ್ನಾಗಿ ಆಡಳಿತ ಮಾಡ್ತಾವ್ರೆ ತಿಳುವಳಿಕೆ ತಿಳುವಳಿಕೆ ಇರಬೇಕು. ಮೋದಿ ಒಬ್ಬರೇ ಅಲ್ಲ, ಎಲ್ ಕೆ ಅದ್ವಾನಿ ಎಂಥ ಲೀಡ್ರು ಸರ್. ಮೂವತ್ತು ವರ್ಷದಿಂದ ಟೌನ್ ಹಾಲಲ್ಲಿ ಪಕ್ಷ ಮೆಜಾರಿಟಿ ಇಲ್ಲದೆ ಇದ್ದ ಪಕ್ಷ ಅದು. ವಾಜಪೇಯಿ ಇವ್ರದ್ದು ಸ್ಪೀಚ್ ಅಂತ ಹೇಳ್ತಾಯಿದ್ರು ಟೌನ್ ಹಾಲಲ್ಲಿ ಸ್ಪೀಚ್ ಮಾಡೋಕ್ಕೆ. ಆವಾಗ ನಾವು ಇನ್ನೂ ಹುಡುಗರು, ಆವಾಗ ಡೆಕಾನಾಡ್ ಪೇಪರು, ಒಳ್ಳೊಳ್ಳೆ ಇಂಗ್ಲೀಷ್ ಪೇಪರ್ನ ತಗೊಂಡು ಇಂಥ ಜನಗಳು ಅವ್ರನ್ನ ಕಾಯ್ತಿರೋರು, ಯಾಕೆ ಸ್ಪೀಚ್ ಕೇಳೋಕ್ಕೆ. ಅವ್ರು ಆ ಥರ ಮಾಡ್ತಿದ್ರು. ಇವತ್ತು ಈ ಬಿ ಜೆ ಪಿ ಈ ಮಟ್ಟಕ್ಕೆ ಬಂದೈತೆ ಅಂದರೆ ವಾಜಪೇಯಿ
ಹ್ಮ್
ಒಳ್ಳೆ ಲೀಡ್ರು ಸರ್. ಇವತ್ತೊಂದು ದಿನ ಈ ವಾಜಪೇಯಿ ಆಗ್ಬೋದು, ಇನ್ನೊಬ್ರು ಆಗ್ಬೋದು, ಇವತ್ತು ಆಡಳಿತ ಮಾಡ್ತಾವ್ರೆ. ಅವರೆಲ್ಲ ಅವ್ರ ಶಿಷ್ಯಂದಿರು, ಹಿಂದೆ ಇದ್ದವರು, ಇವ್ರು ದಾರಿ ತೋರಿಸಿದ್ನ ಫಾಲೋ ಮಾಡ್ಕೊಂಡು ಹೋಗ್ತಾರೆ.
ಹ್ಮ್
ಎಮಿಡಿಯಂಟ್ ಲೀಡ್ರು ಅಂದರೆ ವಾಜಪೇಯಿ, ಮೆಚ್ಚಬೇಕಾಗಿರೋಂಥ ಲೀಡ್ರು ಸರ್.
ಹೌದು ಸರ್.
ಅಂಥ ಲೀಡ್ರು ಇನ್ನೂ ಒಬ್ಬ ಇನ್ನೂ ಒಬ್ಬ ಹುಟ್ಲಿ, ಆ ಭಗವಂತ ಕೊಡಲಿ ಆರಾಮ ಅಂತ ಕೇಳ್ಬೋದು. ಅಂಥವ್ರಿದ್ರೆ ನಮ್ಮ ದೇಶ ಎಲ್ಲೋ ಹೋಗ್ತದೆ. ಅವ್ರು ಮಾಡಿದ್ನ ಇವರು ಅದರಲ್ಲೇ ಅರ್ಧ ಮಾಡ್ತಾಯಿದ್ದಾರೆ. ವಾಜಪೇಯಿ ಇದ್ದಾಗ, ಅವ್ರು ಪ್ರಧಾನಿ ಆದಾಗ ಇದೇ ಗ್ಯಾಸು ಫ್ರೀ ಬಿಟ್ಬಿಟ್ರು. ಎಷ್ಟಾರ ತಗೊಳ್ಳಿ, ನಾಲ್ಕು ಉರಿಸ್ತೀರಾ, ಐದು ಉರಿಸ್ತೀರಾ, ಉರ್ಸೋಕ್ಕಾಗತ್ತಾ? ಇಲ್ಲ, ಒಂದೇ. ಒಂದು ತಿಂಗಳು ಗಂಟ ಒಂದು ನಾಲ್ಕು ಜನ ಫ್ಯಾಮಿಲಿ ಇದ್ದರೆ ಅವ್ರ ಮನೇಲಿ ಒಂದೇ ಆಗೋದು. ನೀವು ಯಾಕೆ ಬಿಟ್ಟಿಲ್ಲ? ಯಾರೇ ಆಗಲಿ ಸರ್, ಬಿ ಜೆ ಪಿ ಆಗಲಿ, ಕಾಂಗ್ರೆಸ್ ಅವರಾಗಲಿ ಬಿಡಿ, ಅವ್ರು ಅವ್ರು ಏನು ಫಾಲೋ ಮಾಡೋರು ಅದನ್ನು ಫಾಲೋ ಮಾಡಿ. ನೀವೊಂದು ತಗೊಂಡು ಉರ್ಸೋಕ್ಕಾಯ್ತದ ಸರ್? ಸುಮ್ಮ ಸುಮ್ಮನೆ ಯೂಸ್ ಮಾಡೋಕ್ಕಾಗತ್ತಾ? ಅವ್ರು ಬಿಟ್ಟಾಗ ತಗೊಳ್ಳೋರೇ ಇಲ್ದಂಗೆ ಆಗ್ಬಿಟ್ರು, ಫ್ರೀ ಬಿಟ್ಬಿಟ್ರು ಅಲ್ವೇ? ಹಂಗೆ ಅಂಥ ವ್ಯಕ್ತಿ
ಸರ್, ಇಲ್ಲಿ ಮೈಸೂರು ಮತ್ತು ಕೊಡಗು ಕ್ಷೇತ್ರದಲ್ಲಿ ಪ್ರತಾಪ್ ಸಿಂಹ ಅವರು ಅವ್ರು ನೆಕ್ಸ್ಟ್ ಟರ್ಮ್ಗೆ ಹೇಗೆ ಸರ್?
ಒಳ್ಳೆ ಕೆಲಸ, ಒಳ್ಳೆ ಲೀಡ್ರು,
ಹ್ಮ್
ಮೆಚ್ಚಬೇಕಾಗಿರೋಂಥದ್ದು, ಮೆಚ್ಚಬೇಕಾಗಿರೋಂಥ ಲೀಡ್ರು. ಅಂಥ ಲೀಡ್ರು ಬರ್ಬೇಕು ಸರ್.
ಈಗ ನೆಕ್ಸ್ಟ್ ಟರ್ಮ್ಗೆ ಅವರೇ ಬರ್ತಾರಾ ಅಥವಾ ಕಾಂಪಿಟೇಷನ್ ಏನಾದ್ರು ಇದೆ ಸರ್?
ಬರಬೇಕು ಸರ್, ಅವರೇ ಬರ್ತಾರೆ ಅಂತ ಅನ್ನಿಸ್ತದೆ. ಇವತ್ತು ಕ್ಯಾಂಡಿಡೇಟ್ ಯಾರು ಬರ್ತಾರೆ ನೋಡ್ಕೊಂಡು ಅವತ್ತೊಂದು ದಿನ ನಮ್ಮ ಅಭಿಪ್ರಾಯ ಅವರೇ ಬರಬೇಕು ಅಂತ. ಒಳ್ಳೆ ಲೀಡ್ರು ಸರ್, ಯಂಗ್, ಮಾತಾಡೋ ಕೆಪಾಸಿಟಿ ಇದೆ, ಕೆಲಸ ಮಾಡೋ ಅಂಥ ಕೆಪಾಸಿಟಿ ಇದೆ. ಮೋದಿಯವ್ರ ಹತ್ರ ಅನುದಾನ ತಂದು ಇಲ್ಲಿ ಮಾಡೋ ಅಂಥದ್ದು ಒಳ್ಳೆ.
ಮೋದಿನೇ ಒಂದ್ಸರಿ ಹೇಳಿದರು, ನಮ್ಮ ಹತ್ರ ಕಾಡಿಬೇಡಿ, ಇವರು ಅನುದಾನ ತರಿಸ್ತಾರೆ, ಇಂಥ ಕ್ಯಾಂಡಿಡೇಟ್ನ ಮಿಸ್ ಮಾಡ್ಕೋಬೇಡಿ, ಗೆಲ್ಸ್ ಕಳಿಸಿ ಅಂತಂದಿದ್ರು ಒಂದ್ಸರಿ.
ಹೌದು ಹೌದು ಖಂಡಿತ, ಹೌದು ಖಂಡಿತ. ಇವಾಗ ಅಂಥ ಲೀಡ್ರನ್ನ ನಾವು ಕಳ್ಕೊಂಬಿಟ್ರೆ
ಹಾಂ ಸರ್.
ಅಂಥ ಲೀಡ್ರನ್ನ ಕಳ್ಕೊಂಬಿಟ್ರೆ ಇನ್ನು ಮತ್ತೆ ಹುಟ್ಟಲ್ಲ ಸರ್. ಒಬ್ಬ ಲೀಡ್ರು ಬಂದಾಗ ಅವ್ರು ಒಳ್ಳೇದು ಮಾಡ್ತಾರ, ಕೆಟ್ಟದ್ದು ಮಾಡ್ತಾರ, ಹತ್ತು ಜನ ಗುರುತಿಸ್ತಾರೆ. ಅದನ್ನು ತಿಳ್ಕೊಂಡು ಆ ಜನ ತಿಳ್ಕೊಂಡ್ರೆ ಅಂಥವ್ರ ಲೀಡ್ರನ್ನ ಗೆಲ್ಸೋಕ್ಕೊಂದು ಅವಕಾಶ. ನನ್ನ ಅಭಿಪ್ರಾಯದಲ್ಲಿ ಗೆಲ್ಲಿಸ್ಬೇಕು ಸರ್. ಗೆದ್ದರೆ ನಮ್ಮ ಮನೆ ಹತ್ರಕ್ಕೇನು ಬರೋಲ್ಲ, ಇಲ್ಲ ಅವ್ರೇನು ಕೊಟ್ಬಿಡಲ್ಲ ಅಲ್ವೇ, ಯಾರಿಗೇನೂ ಅಲ್ಲ. ಒಂದು ದೇಶದಲ್ಲಿ ಒಂದು ಕೆಲಸ ನಾಲ್ಕು ಜನ ಅಂತ ಮೆಚ್ಚುವಂಥ ಕೆಲಸ ಮಾಡ್ತಾರೆ, ಅವ್ರು ಜೈ ಅನ್ಬೋದು. ಸರಿ ಮಾಡಿಲ್ಲ ಅಂದರೆ ನಾನು ಯಾರ ಪಕ್ಷ ಆದ್ರೂ ಇವನು ಸರಿ ಇಲ್ಲ ಅಂತೀನಿ. ಸರಿಗೆ ಮಾಡಿದರೆ ನಾವು ಹೇಳ್ಬೋದು ಒಳ್ಳೆ ಮನುಷ್ಯ, ತಿರ್ಗಿ ಮತ್ತೆ ಅವರೇ ಬರಲಿ ಅಂತ ಹೇಳ್ಬೋದು ಅಲ್ವಾ. ಇವಾಗ ಸುಮಲತಾ ಆಗ್ಬೋದು, ಇನ್ನೊಬ್ರು ಆಗ್ಬೋದು, ಮಂಡ್ಯ ರೂಟಲ್ಲಿ ರೋಡ್ ಸರಿ ಮಾಡಲಿಲ್ಲ, ಇವೆಲ್ಲ ಕೆಲಸ ಮಾಡಿದಾಗ ಕುಟ್ಕೋರು ಇದ್ದೇ ಇರ್ತಾರೆ. ಯಾಕೆ ಅವರೇ ಮಾಡಲಿಲ್ಲ? ಪಕ್ಷ ಇರಲಿಲ್ಲ, ಮಾಡೋಕ್ಕಾಗಿಲ್ಲ, ಅದು ನಾವು ಅವ್ರ ಬಗ್ಗೆ ಹೇಳೋಕ್ಕೂ ಆಗಲ್ಲ. ಈಗ ಮೂರು ಪಕ್ಷ ಬರ್ತದಲ್ಲ, ಮಾಡಿ ಗೆಲ್ಲಿ ಅಲ್ವಾ
ರಾಮ ಮಂದಿರದ ಬಗ್ಗೆ ಏನು ಹೇಳ್ತಾರೆ?
ಸರ್. ಒಳ್ಳೆ ಕೆಲಸ ಮಾಡಿದ್ದಾರೆ ರಾಮನ್ನ. ಅವರು ಅಯೋಧ್ಯೆ ಹನ್ನೊಂದು ದಿನ ಏನೋ ಉಪವಾಸ ಇದ್ದಾರೆ ಮೋದಿಯವರು, ಎಳ್ನೀರು ಕುಡ್ಕೊಂಡು. ಬೇರೆಯವರು ಅದ್ರ ಬಗ್ಗೆ ಟೀಕೆ ಮಾಡ್ತಾರೆ. ಒಂದು ಮಾಡಿದವ್ರಿಗೆ ಟೀಕೆ ಮಾಡೋದ್ರಲ್ಲಿ ಮಾಮೂಲಿ. ಇವಾಗ ಮೋಲಾದಲ್ಲಿ ನಾನೇ ಒಂದು ಒಳ್ಳೆ ಕೆಲಸ ಮಾಡಿದ್ರೆ ನನ್ನ ಬಗ್ಗೆ ಕೆಟ್ಟದ್ದು ಮಾತಾಡಿದವರು ಇರ್ತಾರೆ, ಒಳ್ಳೇದು ಮಾತಾಡೋರು ಇರ್ತಾರೆ. ಅದಕ್ಕೆ ತಲೆ ಕೆಡ್ಸ್ಕೊಬಿಟ್ರೆ ಮುಂದೆ ಹೋಗೋಕ್ಕಾಗಿಲ್ಲ. ಕಲ್ಲು ಹೊಡೆಯೋರು ಜಾಸ್ತಿ ಇದ್ರೇ ಮುಂದೆ ಹೋಗೋಕ್ಕೆ ಸಾಧ್ಯ. ಹಂಗೆ ಒಂದು ಒಳ್ಳೇದಾಗಲಿ ಪ್ರಪಂಚದಲ್ಲಿ, ಅಂಥ ವ್ಯಕ್ತಿ ಹುಟ್ಟಲಿ, ಏನೋ ಒಂದು ಒಳ್ಳೇದು ಮಾಡ್ತಾವ್ರೆ. ಯಾರು ಎಲ್ ಕೆ ಅದ್ವಾನಿ ಮತ್ತು ವಾಜಪೇಯಿ ಅವ್ರು ಮಾಡಿದ್ದನ್ನ ನಾವು ನೆನ್ ನೋಡಿದ್ದೀವಿ. ತಿರ್ಗಾ ಅವರು ಅದೇ ಥರ ಹೋಗಲಿ ಅಂತ ನಮ್ಮ ಆಸೆ ಸರ್.
ತಮ್ಮ ಹೆಸರು ಏನು ಹೇಳಿದ್ರಿ?
ಸುರೇಶ್ ಅಂತ, ಇದೆ ನಜರ್ಬಾದ್ ಮೈಸೂರೇ.
ಯಾವ ಊರು?